ಎರಡು ಗಿಳಿಗಳಿದ್ದವು. ಆ ಎರಡು ಗಿಳಿಗಳು ಪರಸ್ಪರ ಪ್ರೀತಿಸುತ್ತಿತ್ತು. ಆದರೆ ಹೆಣ್ಣು ಗಿಳಿಗೆ ಗಂಡು ಗಿಳಿಯನ್ನ ನಂಬಿಕೆ ಬರಲಿಲ್ಲ. ನೀನು ಯಾವಾಗಲೂ ನನ್ನ ಜೊತೆ ಹೀಗೆ ಇರ್ತೀಯಾ, ನನ್ನನ್ನು ಇಷ್ಟೊಂದು ಪ್ರೀತಿ ಮಾಡ್ತೀಯಾ ಅಂತ ಕೇಳ್ತು. ಯಾಕೆ ಅನುಮಾನ? ನಾನು ಯಾವಾಗಲೂ ನಿನ್ನ ಜೊತೆಯಲ್ಲೇ ಇರ್ತೀನಲ್ಲ, ನನಗೂ ನಿನ್ನ ಜೊತೆಯಲ್ಲೇ ಜೀವನ ಮಾಡಿ ನಿನ್ನ ಜೊತೆಯಲ್ಲೇ ಸಾಯಬೇಕೆಂಬ ಆಸೆ ಇದೆ. ಆದರೂ ನೀನು ಯಾವತ್ತಾದರೂ ನನ್ನನ್ನು ಬಿಟ್ಟು ಹೊರಟು ಹೋಗ್ಬಿಟ್ರೆ ನಾನೇನು ಮಾಡಲಿ ಎಂದು ಹೇಳಿ. ಅದಕ್ಕೆ ನಿನಗೆ ಅಷ್ಟು ನನ್ನ ಮೇಲೆ ನಂಬಿಕೆ ಇಲ್ಲದಿದ್ದರೆ ನೋಡು, ನನ್ನ ರೆಕ್ಕೆಯನ್ನೇ ನಾನು ಕತ್ತರಿಸ್ಕೊಳ್ತೇನೆ ಅಂತೇಳಿ ರೆಕ್ಕೆ ಕತ್ತರಿಸ್ಕೊಂಡು, ಯಾಕಂದರೆ ಹಾರಿ ಹೋಗೋಕ್ಕಾಗಲ್ಲ, ರೆಕ್ಕೆ ಕತ್ತರಿಸೋದಕ್ಕೆ ಎಲ್ಲೂ ಹೋಗೋಕ್ಕಾಗಲ್ಲ. ಆ ರೆಕ್ಕೆಯನ್ನು ಕತ್ತರಿಸ್ಕೊಂಡು ಆ ಹೆಣ್ಣು ಗಿಳಿಯ ಜೊತೆಯಲ್ಲಿ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಇತ್ತು. ಇದ್ದಕ್ಕಿದ್ದಾಗೆ ಒಂದು ದಿವಸ ಜೋರಾಗಿ ಗಾಳಿ ಬೀಸಿ, ಜೊತೆಗೆ ಮಳೆಯೂ ಬಂತು. ಏನು ಮಾಡೋದು? ಮಾ ಗಾಳಿಯ ರಭಸಕ್ಕೆ ಆ ಮರ ಬಿದ್ದು ಹೋಗುವ ರೀತಿಯಲ್ಲಿ ಅಲುಗಾಡುತ್ತಿತ್ತು. ಅದನ್ನು ನೋಡಿದ ಗಂಡು ಗಿಳಿ ಹೇಳ್ತು, ನೀನು ಎಲ್ಲಿಗಾದರೂ ಹೋಗಿ ಪಾರಾಗು, ಈ ಅಪಾಯದಿಂದ ಪಾರಾಗು, ಎಲ್ಲಾದರೂ ಹೋಗು, ದೂರ ಹೋಗು, ದೂರ ಹೋಗು. ಕೊನೆಗೆ ಆ ಹೆಣ್ಣು ಗಿಳಿ ತನ್ನ ಗಂಡು ಗಿಳಿಯನ್ನು ಬಿಟ್ಟು ದೂರಕ್ಕೆ ಹೊರಟು ಹೋಯಿತು. ಆ ಗಾಳಿ ಆ ಮರವನ್ನ ಕೆಳಗೆ ಉರುಳಿಸಿ, ಇದು ಮಳೆ ಗಾಳಿ ಎಲ್ಲ ಕಡಿಮೆ ಆದ ಕೂಡಲೇ ಆ ಹೆಣ್ಣು ಗಿಳಿ ವಾಪಸ್ ಬಂತು. ವಾಪಸ್ ಬಂದು ನೋಡುತ್ತೆ, ಆವಾಗ ಆ ಗಂಡು ಗಿಳಿ ಸತ್ತು ಹೋಗಿದೆ. ಅದರ ಕಳೆಬರಹವನ್ನು ನೋಡಿದ ಆ ಹೆಣ್ಣು ಗಿಳಿ ದುಃಖಪಟ್ಟಿತು. ಅಯ್ಯೋ, ಹೀಗಾಯ್ತಲ್ಲ, ನನ್ನ ಜೊತೆಯಲ್ಲಿಯೇ ಯಾವಾಗಲೂ ಇರುತ್ತೇನೆ, ಜೀವನ ಪರ್ಯಂತ ಇರುತ್ತೇನೆ ಎಂದು ತನ್ನ ರೆಕ್ಕೆಯನ್ನು ಕತ್ತರಿಸಿಕೊಂಡು ನಾನು ಹೇಳಿದ ಹಾಗೆ ಕೇಳಿಕೊಂಡು ಇರುವಂತಹ ಒಂದು ನನ್ನ ಸಂಗಾತಿಯನ್ನು ಕಳೆದುಕೊಂಡನಲ್ಲ ಎಂದು ದುಃಖಿಸಿತು. ರೆಕ್ಕೆ ಇದ್ದಿದ್ದರೆ, ಆ ರೆಕ್ಕೆ ಸರಿಯಾಗಿದ್ದಿದ್ದರೆ ಪಾರಾಗಬಹುದಾಗಿತ್ತು. ಇಂತಹ ಅಪಾಯದಿಂದ ಪಾರಾಗಿ ನಾವಿಬ್ಬರು ಸುಖವಾಗಿರಬಹುದಾಗಿತ್ತು. ಆ ಮೊದಲ ನನ್ನ ಅನುಮಾನದಿಂದಾಗಿ ಈ ಹಕ್ಕಿ ನನ್ನ ಸಂಗಾತಿ ಈ ರೀತಿಯಲ್ಲಿ ಸತ್ತು ಹೋಯ್ತಲ್ಲ ಎಂದು ದುಃಖಿಸಿತು. ಇದು ಸಾಮಾನ್ಯ ಜೀವನದಲ್ಲಿ ನಾವು ನೋಡುವಂತಹ ಒಂದು ನಿಜವಾದ ಘಟನೆಗಳು. ಯಾಕಂದರೆ ನಮ್ಮಲ್ಲಿ ಎಷ್ಟೋ ಜನ ಗಂಡ ಹೆಂಡತಿಯನ್ನು ನಂಬುವುದಿಲ್ಲ, ಹೆಂಡತಿ ಗಂಡನನ್ನು ನಂಬುವುದಿಲ್ಲ. ಇಬ್ಬರಲ್ಲೂ ಅನುಮಾನಗಳು ಬೆಳೀತಾ ಹೋದರೆ, ಅನುಮಾನವನ್ನು ಪರಿಹರಿಸಲು ಇಂತಹ ಕಠಿಣ ಕ್ರಮಗಳನ್ನು ಕೈಗೊಂಡಾಗ ಮುಂದೆ ಅದರ ಪರಿಣಾಮ ಏನಾಗುತ್ತದೆ ಎಂದು ತಿಳಿದುಕೊಂಡಾಗಲೇ ನಮಗೆ ಇಂತಹ ವಿಷಯಗಳಲ್ಲಿ ಇರುವಂತಹ ದೋಷ ಏನು, ಅದರಿಂದ ಆಗುವ ದುರಂತವೇನು ಎಂಬುದು ಅರ್ಥವಾಗುವುದು. ಜೀವನದಲ್ಲಿ ನಾವು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಇರಬೇಕೇ ಹೊರತು ಯಾವತ್ತೂ ಇಂತಹ ಕಠಿಣ ನಿರ್ಧಾರ ತೆಗೆದುಕೊಳ್ಳಬಾರದು. ಒಬ್ಬರನ್ನು ನಂಬಿಸಲು ಇನ್ನೊಬ್ಬರ ಪ್ರಾಣವನ್ನೇ ಕೊಡುವಂತಹ ಸ್ಥಿತಿ ಬರಬಾರದರಿಂದ ಪ್ರತಿಯೊಬ್ಬರು ಇಂತಹ ಕತೆಗಳನ್ನು ಕೇಳಿದಾಗ ಜೀವನದಲ್ಲಿ ನಾವು ಹೇಗೆ ಇರಬೇಕು, ಯಾವ ರೀತಿಯಲ್ಲಿ ಬದುಕಬೇಕು ಎಂಬುದು ಗೊತ್ತಾಗುತ್ತೆ.